Hi hello, Swathi Ganga Kannada ಬ್ಲಾಗ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಮಧ್ಯಾಹ್ನದ ಒಂದು ಸರಳವಾಗಿರುವಂಥ ಸಿಂಪಲ್ ಆಗಿರುವಂಥ ಊಟನ ರೆಡಿ ಮಾಡ್ಕೊಂಡಿದ್ದೆ. ತುಂಬ ಬೇಗನೆ ಮಾಡ್ಕೊಳ್ಳುವಂಥ ರೆಸಿಪಿ, ಹಾಗಾಗಿ ಆ ರೆಸಿಪಿನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ನವರಾತ್ರಿ ಆಗ್ತಾ ಇರೋದ್ರಿಂದ ಈ ನವರಾತ್ರಿದೊಂದು ನಾನು ಮನೇಲಿ ಯಾವ ರೀತಿ ಸಿಂಪಲ್ಲಾಗಿ ಪೂಜೆಯನ್ನು ಮಾಡ್ಕೊಂಡಿದ್ದೇನೋ ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ವಾತಿ ಕನ್ನಡ ಬ್ಲಾಗ್ ಎಲ್ಲರೂ ಸಪೋರ್ಟ್ ಮಾಡಿ ಅಂಥೇಳಿ ಕೇಳ್ಕೊಳ್ತೀನಿ. ನೋಡಿ, ಇವಾಗ ಬನ್ನಿ ನೋಡಿ, ಈ ಈ ಒಂದು ನವರಾತ್ರಿನಲ್ಲಿ ನಮ್ಮ ಕಡೆಗೆ ನಾವು ಬನ್ನಿ ಮರದ ಪೂಜೆಯನ್ನು ತುಂಬ ವಿಶೇಷವಾಗಿ ಮಾಡ್ತೀವಿ. ನಾನಿಲ್ಲಿ ಪೂಜೆ ಮಾಡಿರುವಂಥ ಕ್ಲಿಪ್ಪಿಂಗನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಏನೇನು ತೆಗೆದುಕೊಂಡು ಹೋಗಿ ಪೂಜೆಯನ್ನು ಸಲ್ಲಿಸಿದ್ವಿ ಅಂತ ಅನ್ನೋದಾದರೆ, ಅರಿಶಿನ, ಕುಂಕುಮ, ಒಂದು ಚಿಕ್ಕದು ಚಂಬಲಿ ನೀರನ್ನು ತೆಗೆದುಕೊಂಡು ಹೋಗಿರ್ತೀವಿ. ಮತ್ತು ಸ್ವಲ್ಪ ಹೂವು, ಈ ಒಂದು ಆ ಒಂದು ಮರದ ಬುಡಕ್ಕೆ ಹಾಕ್ಬಿಟ್ಟು ಅರಿಶಿನ, ಕುಂಕುಮ, ಹೂವು, ಗೆಜ್ಜೆ ವಸ್ತ್ರ, ಎಲೆ ಅಡಿಕೆ ಮತ್ತು ಸಕ್ಕರೆ ಮತ್ತು ಪಪ್ಪನ್ನು ತೆಗೆದುಕೊಂಡು ಹೋಗಿರ್ತೀವಿ. ನಮ್ಮ ಕಡೆಗೆ ನಾವು ಪುಟಾಣಿ ಅಂತೀವಿ, ಅದನ್ನು ತೆಗೆದುಕೊಂಡು ಹೋಗಿರ್ತೀವಿ. ಅದನ್ನು ನೈವೇದ್ಯ ಮಾಡಿಬಿಟ್ಟು ನಮ್ಮ ಹತ್ರ ಯಾವ ಬಣ್ಣದ ಹೂವು ಇರುತ್ತೋ, ಕೆಂಪು, ಹಳದಿ ತುಂಬ ಅಂದರೆ ತುಂಬ ಶ್ರೇಷ್ಠ. ನಾನು ಇಲ್ಲಿ ಒಂದು ಗುಲಾಬಿ ಹೂಗಳನ್ನ ಇಟ್ಟು ಪೂಜೆಯನ್ನು ಮಾಡ್ಕೊಂಡಿದ್ದೀನಿ. ಅದು ಸಣ್ಣ ಕ್ಲಿಪ್ಪಿಂಗನ್ನು ತೆಗೆದುಕೊಂಡಿದ್ದೀನಿ. ಇವಾಗ ನೋಡಿ, ನಾನು ಅವತ್ತಿನ ದಿವಸ ನೈವೇದ್ಯಕ್ಕೆ ಇವತ್ತು ನಾವು ಆಲ್ರೆಡಿ ಆರನೇ ದಿವಸದ ಪೂಜೆಯನ್ನು ಮಾಡ್ಕೊತಾ ಇದ್ದೀವಿ. ಇವತ್ತಿನ ದಿವಸ ನಾವು ಕಾತ್ಯಾಯಿನಿ ದೇವಿಯನ್ನು ಆರಾಧನೆಯನ್ನು ಮಾಡ್ಕೊತಾ ಇದ್ದೀವಿ. ನಾನು ಕಳೆದು ಎರಡು ಕ್ಲಿಪ್ಪಿಂಗನ್ನು ನಾನು ತೆಗೆದುಕೊಂಡಿಲ್ಲ, ಹಾಗಾಗಿ ನಾನು ಅದನ್ನೇನು ವಿಡಿಯೋನ ಶೇರ್ ಮಾಡ್ತಾಯಿಲ್ಲ. ಇವತ್ತಿನ ದಿವಸ ನಾನು ಮನೆಯಲ್ಲಿ ಯಾವ ನೈವೇದ್ಯವನ್ನು ಮಾಡಿಕೊಂಡೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತು ಕಾತ್ಯಾಯಿನಿ ದೇವಿಗೆ ನಾನು ಮನೆಯಲ್ಲಿ ಪ್ರಸಾದ ಆಗಿರಬಹುದು, ಈರುಳ್ಳಿ ಬೆಳ್ಳುಳ್ಳಿ ಯಾವುದೇ ಕಾರಣಕ್ಕೂ ನಾನು ಬಳಸಿಲ್ಲ. ಹಾಗಾಗಿ ಆದ ಒಂದು ಚಿತ್ರಾನ್ನನ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿಯನ್ನು ಕಂಪ್ಲೀಟಾಗಿ ಬಳಸಿಲ್ಲ. ಹಾ ಇಲ್ಲಿ ನಾನು ಲೆಮನ್ ರೈಸನ್ನು ಮಾಡ್ಕೊಳ್ತಾ ಇದ್ದೀನಿ. ಲೆಮನ್ ರೈಸು, ಚಿತ್ರಾನ್ನ ನೀವು ಯಾವ್ದು ಬೇಕಾದರೂ ಕರಿಬಹುದು. ನಾನಿಲ್ಲಿ ಒಂದು ಅಳತೆಗೆ ಎರಡು ಅಳತೆ ನೀರನ್ನು ಹಾಕ್ಕೊಂಡು ಆಲ್ರೆಡಿ ನಾನು ಇವಾಗ ನೈವೇದ್ಯಗಳು ಒಂಬತ್ತು ನೈವೇದ್ಯ ರೆಸಿಪಿನಲ್ಲಿ ಕಂಪ್ಲೀಟಾಗಿ ಎಷ್ಟು ಅಕ್ಕಿ ತೆಗೆದುಕೊಳ್ಬೇಕು ಏನು ಅನ್ನೋದನ್ನು ಕಂಪ್ಲೀಟಾಗಿ ನಾನು ಅಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ನಾನಿಲ್ಲಿ ಏನು ಅಕ್ಕಿ ಎಷ್ಟು ತೊಗೋಬೇಕು ಏನು ಅನ್ನೋದನ್ನು ಹೇಳ್ತಾ ಇಲ್ಲ. ನಾನಿಲ್ಲಿ ಕಡಲೆ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ, ಜೀರಿಗೆ, ಕರಿಬೇವು. ಇದು ಮೆಣಸಿನ್ಕಾಯಿ ಖಾರ ಜಾಸ್ತಿ ಇರೋದ್ರಿಂದ ನಾನಿಲ್ಲಿ ಒಂದು ಎರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಖಾರಕ್ಕೆ ಅನುಸಾರವಾಗಿ ತೆಗೆದುಕೊಳ್ಳಿ. ನೋಡಿ, ಇದನ್ನು ಯಾರು ಈ ನವರಾತ್ರಿಯಲ್ಲಿ ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸೋದಿಲ್ಲ ಅವರು ಸಹ ಯೂಸನ್ನು ಈ ರೆಸಿಪಿಯನ್ನು ನೀವು ಮಾಡಿಕೊಂಡು ಊಟ ಮಾಡಬಹುದು. ನಾನಿಲ್ಲಿ ಅರಿಶಿನ ಪುಡಿ ಹಾಕ್ಬಿಟ್ಟು ಲಿಂಬೆಹಣ್ಣು ರಸನ ಕಂಪ್ಲೀಟಾಗಿ ಗ್ಯಾಸ್ ಆಫ್ ಮಾಡಿದ್ಮೇಲೆ ನಾವು ಇಲ್ಲಿ ಲಿಂಬೆಹಣ್ಣ ರಸವನ್ನು ಹಾಕ್ಕೊಳ್ಬೇಕಾಗುತ್ತೆ. ನೋಡಿ, ಕಂಪ್ಲೀಟಾಗಿ ಈ ರೀತಿಯಲ್ಲಿ ನಮ್ಮದು ಚಿತ್ರಾನ್ನ ಬಂದಿತ್ತು. ನೋಡಿ, ನಾನಿಲ್ಲಿ ನೈವೇದ್ಯಕ್ಕೆ ಸ್ವಲ್ಪ ಇದನ್ನ ತುಪ್ಪವನ್ನು ಇಟ್ಕೊಂಡಿದ್ದೀನಿ.
ನೋಡಿ, ಇವಾಗ ಮಧ್ಯಾಹ್ನದ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಯಾರು ಉಪವಾಸ ಇರ್ತಾರೋ ಆ ಥರ ಅಲ್ಲ, ನಾನು ಸರಳವಾಗಿ ಮಧ್ಯಾಹ್ನ ನಮಗೆ ಇವಾಗ ಉಪವಾಸ ಇರೋವಂಥವ್ರಿಗೆ ಚಿತ್ರಾನ್ನವನ್ನು ಮಾಡ್ಕೊಂಡಿದ್ದೆ. ಇವಾಗ ಮನೆಯವರೆಲ್ಲರಿಗೂ ಊಟಕ್ಕೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಟ್ಟಷ್ಟು ಪಾಲಕನ್ನು ತೆಗೆದುಕೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಒಂದು ಮಿ ಈರುಳ್ಳಿ, ಸಾಂಬಾರು ಈರುಳ್ಳಿಯನ್ನು ಒಂದು ಮೂರು ಸಾಂಬಾರು ಈರುಳ್ಳಿ ಹಾಕಿದ್ದೀನಿ. ಒಂದು ಗಡ್ಡೆ ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ಒಂದು ನೂರು ಗ್ರಾಮಷ್ಟು ತೊಗರಿಬೇಳೆ, ಎರಡು ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಇದು ಮೂರು ವಿಸಿಲ್ ಬೇಯಿಸ್ಕೊಂಡು ಕ್ಲೀನಾಗಿ ಇದನ್ನು ನೀರನ್ನು ಶೋಧಿಸ್ಕೊಳ್ತಾ ಇದ್ದೀನಿ. ನೀರೆಲ್ಲ ಕಂಪ್ಲೀಟಾಗಿ ಶೋಧಿಸಾದಮೇಲೆ ಬೇಳೆ ಮಸಿಯೋದಿರುತ್ತಲ್ವ, ಅದರಿಂದ ಚೆನ್ನಾಗಿ ಒಂದಕ್ಕೊಂದು ಹೊಂದ್ಕೊಳ್ಳೋ ರೀತಿಯಲ್ಲಿ ನಾವು ಇದನ್ನು ಬೇಳೆಯಲ್ಲೆಲ್ಲ ಚೆನ್ನಾಗಿ ಮಸ್ಕೊಳ್ಬೇಕಾಗತ್ತೆ. ನೋಡಿ, ನಿಮ್ಗೆ ಇದೇ ರೀತಿಯಲ್ಲಿ ಬೇಕು ಅಂತಂದರೆ ನೀವು ಇದಕ್ಕೆ ಯಾವುದೇ ರೀತಿ ನಾನು ಇದಕ್ಕೇನು ಸಪ್ರೇಟಾಗಿ ನೀರನ್ನು ಹಾಕಿಲ್ಲ, ನಾನೇನು ಶೋಧಿಸ್ಕೊಂಡಿದ್ನಲ್ಲ ಅದೇ ನೀರನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕುದೀತಾ ಇರೋ ಸಮಯದಲ್ಲಿ ಒಂದು ಅರ್ಧ ಹೋಳು ಲಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕ್ಕೊಂಡಿದ್ದೀನಿ. ನೀವು ಟೊಮೊಟೊ ಜಾಸ್ತಿ ಹಾಕಿದರೆ ಇದಕ್ಕೆ ನೀವು ಎಕ್ಸ್ಟ್ರಾ ಏನು ಹುಳಿಯನ್ನು ಹಾಕೊಳ್ಳೋ ಅವಸರ ಇಲ್ಲ. ನಾನಿಲ್ಲಿ ಟೊಮೊಟೊ ಕಡಿಮೆ ಹಾಕಿರೋದ್ರಿಂದ ನಾನಿಲ್ಲಿ ಹುಣಸೆ ಹಣ್ಣನ್ನು ಬಳಸ್ಕೊಂಡಿದ್ದೀನಿ. ಒಗ್ಗರಣೆಗೋಸ್ಕರ ನಾನಿಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚಟಪಟ ಅಂತ ಸಿಡ್ದಾದ್ಮೇಲೆ ಇಲ್ಲಿ ಕರಿಬೇವು ಹಾಕ್ಕೊಂಡಿದ್ದೀನಿ. ಕರಿಬೇವು, ಜೀರಿಗೆ, ಒಣಮೆಣ್ಸಿನ್ಕಾಯಿ ತುಂಡು ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಇಂಗನ್ನು ಹಾಕ್ಕೊಳ್ಳಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ಒಗ್ಗರಣೆನೆಲ್ಲ ಇದ್ರ ಜೊತೆಗೆ ಸೇರಿಸ್ಬಿಟ್ಟು ನೆಕ್ಸ್ಟ್ ನಾನಿಲ್ಲಿ ಒಂದು ನಾಲ್ಕು ಮುದ್ದೆ ಆಗೋ ರೀತಿಯಲ್ಲಿ ಮುದ್ದೆನ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಮುದ್ದೆ ತುಂಬ ಜನಕ್ಕೆ ಗಂಟು ಬರುತ್ತೆ ಅಂತ ಹೇಳ್ತಾ ಇರ್ತೀರಲ್ವ, ಅವರು ರೆಗ್ಯುಲರಾಗಿ ಮುದ್ದೆ ಮಾಡ್ತಾ ಇರೋರ್ಗೇನು ತೊಂದರೆ ಇಲ್ಲ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇರ್ತೀರಿ, ಇವಾಗ ಹೊಸ್ದಾಗಿ ಮದುವೆ ಆಗಿರ್ಬೋದು, ಚಿಕ್ಕದು ಇವಾಗ ಸ್ಟೂಡೆಂಟ್ ಮಕ್ಕಳಾಗಿರ್ಬೋದು, ಮುದ್ದೆ ಮಾಡೋದಕ್ಕೆ ಇದು ಮಾಡ್ತಾ ಇದ್ದೀರಲ್ಲ. ನೋಡಿ, ಈ ರೀತಿ ಹಿಟ್ಟು ಮುದ್ದೆ ಮಾಡೋದಕ್ಕೆ ನಾನಿಲ್ಲಿ ಸ್ವಲ್ಪ ನೀರಿಗೆ ಹಸೆ ಹಿಟ್ಟನ್ನು ಹಾಕ್ಬಿಟ್ಟು ಗಂಟು ಬರದೇ ಇರೋ ಥರ ಚೆನ್ನಾಗಿ ಇದೊಂದು ರೀತಿ ನಮಗೆ ಘಮನೆ ತುಂಬ ಅಂದರೆ ತುಂಬ ಪರಿಮಳವಾಗಿ ಬರ್ತಾ ಇರುತ್ತೆ ರಾಗಿ ಹಿಟ್ಟಿಂದು. ಆ ಒಂದು ಸಮಯದಲ್ಲಿ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕ್ಬಿಟ್ಟು ನೀವು ಚೆನ್ನಾಗಿ ಈ ರೀತಿ ನೋಡಿ, ನಂದಿದೇನು ಮುದ್ದೆ ಕೋಲಲ್ಲ, ನಾವು ಬೇಳೆ ಮಸಿಯೋದಿಕ್ಕೆ ಅಂತೇಳ್ಬಿಟ್ಟು ಮುಂದೆ ಸರ್ಕಲ್ ಇರುತ್ತಲ್ವ, ಆ ಸರ್ಕಲ್ ಅನ್ನೋದು ಕಿತ್ತೋಗ್ಬಿಟ್ಟಿತ್ತು. ಹಾಗಾಗಿ ಅದನ್ನು ನಾನು ಆ ಕೋಲನ್ನು ಮುದ್ದೆಗೆ ಯೂಸ್ ಮಾಡ್ಕೊಳ್ತೀನಿ. ನಾವು ವಿಶೇಷವಾಗಿ ಮುದ್ದೆನ ತುಂಬ ಕಮ್ಮಿಯನ್ನು ಮಾಡೋ ಅಂಥದ್ದು, ಯಾವಾಗ ವಾರಕ್ಕೊಂದು ಟೈಮು ಆ ಥರ ನಾವು ಡೈಲಿ ರೊಟ್ಟಿಯನ್ನು ಮಾಡೋದು. ಹಾಗಾಗಿ ಈ ಕೋಲು ನನಗೆ ತುಂಬ ಚೆನ್ನಾಗಿ ಆಗುತ್ತೆ. ನೋಡಿ, ಇವಾಗ ಎಲ್ಲ ಪ್ರತಿಯೊಂದು ಗಂಟು ಹೊಡೆಯೋ ರೀತಿಯಲ್ಲಿ ನಾವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಕೊಂಡು ಇದು ಹವೆ ಹೋಗದೇ ಇರೋ ರೀತಿಯಲ್ಲಿ ಒಂದು ಹತ್ತು ನಿಮಿಷಗಳ ಕಾಲ ನಾನು ಇದನ್ನು ಸಿಮ್ಮಲ್ಲಿ ಬೇಯಿಸ್ಕೊಳ್ತೀನಿ. ನೋಡಿ, ಈ ರೀತಿಯಲ್ಲಿ ಹವೆ ಹೋಗ್ತಾ ಇರುತ್ತೆ, ತುಂಬ ಬಿಸಿ ಇರುತ್ತೆ. ಸ್ವಲ್ಪ ನೀವು ಇನ್ನೊಂದು ಟಿಪ್ಸ್ ಏನಪ್ಪ ಅಂದರೆ, ಈ ಹಿಟ್ಟು ನಿಮಗೆ ಚೆನ್ನಾಗಿ ಮಳ್ತಾ ಇರುತ್ತಲ್ವ, ಆವಾಗ ತುಪ್ಪ ಒಂದು ಸ್ಪೂನು, ತುಪ್ಪ ಬೇಡ ಅನ್ನೋರು ಒಂದು ಸ್ಪೂನ್ ಎಣ್ಣೆಯನ್ನು ಹಾಕೋಬೇಕು. ಒಂದು ಚೂರು ಕೂಡ ಗಂಟಿರೋದಿಲ್ಲ ಮುದ್ದೆ ಅನ್ನೋವಂಥದ್ದು. ಮೇಲೆ ನೀವು ಎಷ್ಟೊತ್ತಿಗೆ ತಿಂದರೂ ಕೂಡ ಸಾಫ್ಟಾಗಿ ಇರುತ್ತೆ ಮುದ್ದೆ ಅನ್ನುವಂಥದ್ದು. ನೋಡಿ, ಈ ಥರ ಚೆನ್ನಾಗಿ ಇದನ್ನೆಲ್ಲ ಹೊಂದಿಸ್ಕೊಳ್ತಾ ಇದ್ದೀನಿ.
ಇದರಲ್ಲಿ ಏನಾನ ಸ್ವಲ್ಪ ಗಂಟು ಆ ಥರ ಏನಾನ ಬಂದಿದ್ದರೆ ನೀವು ತೆಗಿಬೋದು. ನೋಡಿ, ಚೆನ್ನಾಗಿ ಇದನ್ನು ನಾದ್ಕೊಳ್ಬೇಕು. ನಾನು ಕ್ಲೀನಾಗಿ ಇದನ್ನು ನಾದ್ಕೊಳ್ತಾ ಇದ್ದೀನಿ. ತುಂಬ ಬಿಸಿ ಇರುತ್ತೆ, ಹುಷಾರಾಗಿ ನಾದ್ಕೊಳ್ಳಿ. ನೋಡಿ, ಚೆನ್ನಾಗಿ ನಾದ್ಬಿಟ್ಟು ನಿಮ್ಗೆ ಎಷ್ಟೆಷ್ಟು ಗಾತ್ರದ್ದು ಉಂಡೆಗಳು ಬೇಕೋ ಆ ಒಂದು ಗಾತ್ರದಲ್ಲಿ ನೀವು ಈ ಮುದ್ದೆಯನ್ನು ಕಟ್ಕೊಳ್ಬಹುದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಈ ಥರ ಬಿಸಿ ಬಿಸಿ ಮುದ್ದೆಗೆ ಸ್ವಲ್ಪ ತುಪ್ಪ ಹಾಕಿ ಕೊಟ್ಬಿಟ್ರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ತಿಂತಾರೆ ನೋಡಿ. ಇದು ಬಂದು ಇವಾಗ ಸೊಸೈಟಿನಲ್ಲಿ ಕೊಡ್ತಾರಲ್ವ, ಆ ರಾಗಿಯನ್ನು ನಾನು ಬಳಸ್ಕೊಂಡು ಮುದ್ದೆಯನ್ನು ಮಾಡಿದ್ದೀನಿ ನೋಡಿ. ಪರ್ಫೆಕ್ಟಾಗಿ ಮುದ್ದೆ ಅನ್ನೋವಂಥದ್ದು ಪರ್ಫೆಕ್ಟಾಗಿ ಹೊಸದಾಗಿ ಮಾಡೋ ಅಂಥವ್ರು ಕೂಡ ಕ್ಲೀನಾಗಿ ಮಾಡ್ಕೊಳ್ಬಹುದು ನೋಡಿ. ನಾನಿಲ್ಲಿ ಒಂದು ಮುದ್ದೆನ ಇಟ್ಕೊಳ್ತಾ ಇದ್ದೀನಿ ಊಟಕ್ಕೆ. ಬನ್ನಿ ಎಲ್ಲರೂ ಊಟ ಮಾಡೋಣ. ನೋಡಿ, ಇಲ್ಲಿ ನಾನು ಪಾಲಕ್ ನಾವೇನು ದಾಲ್ ಆಗಿರಬಹುದು, ಸಾಂಬಾರು ಆಗಿರ್ಬೋದು, ಇದು ನಮಗೆ ರೈಸ್ಗೂ ಆಗುತ್ತೆ ಮತ್ತು ಮುದ್ದೆಗೂ ಸಹ ಆಗುತ್ತೆ ನೋಡಿ. ನಾನಿಲ್ಲಿ ಮತ್ತೆ ಇನ್ನೊಂದು ಊಟಕ್ಕೆ ತಟ್ಟೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಮುದ್ದೆ ಇಟ್ಕೊಂಡಿದ್ದೀನಿ, ಸಾಂಬಾರನ್ನ ಇಟ್ಕೊಂಡಿದ್ದೀನಿ. ಬಿಸಿ ತುಪ್ಪ ಹಾಕಿದ್ರಂತೂ ಅಷ್ಟು ಚೆನ್ನಾಗಿ ಕರ್ಗೋಗ್ಬಿಡುತ್ತೆ. ಇಲ್ಲಿ ಮಧ್ಯಾಹ್ನ ಊಟಕ್ಕೆ ನಾನು ಸ್ವಲ್ಪ ಬ್ಯಾಟ್ಗಳನ್ನ ಕರ್ಕೊಂಡಿದ್ದೆ ನೋಡಿ. ಇನ್ನೊಂದು ಚಿಕ್ಕದು, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ನೋಡಿ, ಇವಾಗ ನಾನು ಮೂರು ತಟ್ಟೆನೂ ರೆಡಿ ಮಾಡ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ like, share, comment, subscribe. Thank you for watching.